ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದೊಂದು ಮಹಾಭಾರತದ ಉಪಕಥೆ, ಕಾಲ್ಪನಿಕವೂ ಇರಬಹುದು. ಮಹಾಭಾರತದ ಯುದ್ಧ ಮುಗಿದಿದೆ. ಅರಮನೆಯಲ್ಲಿ ತಾಯಿ ಕುಂತಿಯೊಂದಿಗೆ ಮಕ್ಕಳು ಮಾತನಾಡ್ತಾ ಕುಳಿತಿದ್ದಾರೆ. ಅರ್ಜುನ ತನ್ನ ಶೌರ್ಯವನ್ನು ಹೊಗಳಿಕೊಂಡು ತನ್ನಿಂದ ಹೇಗೆ ವಿಜಯ ಪ್ರಾಪ್ತಿಯಾಯಿತು ಅಂತ ಹೇಳ್ತಿದ್ದ. ಭೀಮ ಕೇಳ್ದ, ಬರೀ ನಿನ್ನ ಶಕ್ತಿಯಿಂದಾಯ್ತೋ ಅಥವಾ ಕೃಷ್ಣನ ಕೃಪೆಯಿಂದಾಯ್ತೋ? ಪಾಪ ಕೃಷ್ಣ ಏನು ಮಾಡ್ತಾನೆ, ಕುದುರೆಗಳನ್ನು ಹಿಡಿಯೋದೇ ಕಷ್ಟವಾಗಿತ್ತು ಅವನಿಗೆ ಅಂದ ಪಾರ್ಥ. ಇನ್ನೊಂದು ವಿಷಯ, ಕೃಷ್ಣ ಎಂದಾದರೂ ಸಾತ್ವಿಕರನ್ನ ಬೆಂಬಲಿಸಿದ್ದಾನೆಯೇ? ನಮಗೆ ವನವಾಸ, ಕೌರವನಿಗೆ ರಾಜ್ಯ, ಯಾವಾಗಲೂ ಅವನು ಶ್ರೀಮಂತರ ಪಕ್ಷಪಾತಿ ಅಂತ ನುಡಿದ ಅರ್ಜುನ. ಹಿಂದಿನಿಂದ ಬಂದ ಕೃಷ್ಣ ಕೇಳ್ದ, ಏನಿದು ನನ್ನ ಮೇಲೆ ಅಪವಾದ? ಅಪವಾದವೇನಿಲ್ಲ, ನೀನಿರೋದೇ ಹಾಗೆ ಅಂತ ಒರಟಾಗಿ ಹೇಳ್ದ ಅರ್ಜುನ. ಕೃಷ್ಣ ಪ್ರತಿ ಮಾತು ಕೂಡ ಆಡಲಿಲ್ಲ. ಸಂಜೆಗೆ ಕೃಷ್ಣ ಅರ್ಜುನನನ್ನ ಕರೆದು ಪಟ್ಟಣ ಸಂಚಾರ ಮಾಡಿ ಬರೋಣವೇ ಅಂತ ಕೇಳ್ದ. ನಂತರ ವೇಷ ಮರೆಸಿಕೊಂಡು ಹೋದರೆ ವಾಸ್ತವತೆ ತಿಳಿಯುತ್ತದೆ ಅಂತ ಹೇಳಿ ನಂಬಿಸಿ ತನ್ನ ಶಕ್ತಿಯಿಂದ ತಮ್ಮಿಬ್ಬರನ್ನ ಹಣ್ಣು ಹಣ್ಣು ಮುದುಕರನ್ನಾಗಿ ಮಾಡ್ದ. ಮುದುಕರಿಬ್ಬರು ಹೊರಟರು. ಮುಂದೆ ಒಬ್ಬ ಶ್ರೀಮಂತನ ಮನೆಯ ಮುಂದೆ ಸಾವಿರಾರು ಜನ ಸೇರಿದ್ದಾರೆ. ಅವನಿಗೆ ಅರವತ್ತು ವರ್ಷಕ್ಕೆ ಪುತ್ರೋತ್ಸವವಾಗಿದೆ. ಎಲ್ಲರಿಗೂ ಊಟ ಹಾಕ್ತಾ ಇದ್ದಾನೆ. ಮುದುಕರಿಗೂ ಹಸುವು. ಹರಿದ ಬಟ್ಟೆಯಲ್ಲಿದ್ದ ಇವರನ್ನ ನೋಡಿದಂಥ ಕಾವಲಿನವರು ಆಚೆ ತಳ್ಳಿದ್ದಾರೆ. ಮಾಳಿಗೆ ಮೇಲಿಂದ ಶ್ರೀಮಂತ ನೋಡ್ತಾ ಇದ್ದಾನೆ. ಕೃಷ್ಣ ಕೇಳ್ದ, ಸ್ವಾಮಿ, ನಾವು ಹಸಿದಿದ್ದೇವೆ, ವಯಸ್ಸಾದವರು, ಊಟಕ್ಕೆ ಕೊಡಿ ಅಂತ. ಉನ್ಮತ್ತನಾಗಿದ್ದ ಆತ ಸಿಪಾಯಿಗಳಿಗೆ ಹೇಳ್ದ, ಅವರನ್ನ ತಳ್ಳರು ಆಚೆಗೆ ಅಂತ ಹೇಳಿ. ಅವರು ತಳ್ಳಿದ್ರು. ಇವರಿಗೆ ಮೈ ಕೈಗೆ ಗಾಯವಾಗಿ ರಕ್ತ ಬಂತು. ಆದರೂ ಕೃಷ್ಣ ಎದ್ದು ನಿಂತು ಸಾವರಿಸಿಕೊಂಡು, ಸ್ವಾಮಿ, ನಿಮಗೆ ಈ ಭಾಗ್ಯ ಮೂರು ಜನ್ಮಕ್ಕೂ ಇರಲಿ ಅಂತ ಆಶೀರ್ವದಿಸಿ ಹೋದ. ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಿಜವಾಗಿಯೂ ಹಸಿವಿನಿಂದ ಕಂಗಾಲಾಗಿದ್ದಾರೆ. ಊರ ಹೊರಗಿನ ಒಂದು ಹೊಲದ ಹತ್ತಿರ ಬಂದರು. ಅಲ್ಲೊಂದು ಗುಡಿಸಲು, ಅದರೊಳಗೆ ಒಬ್ಬ ರೈತ, ಅವನ ಹೆಂಡತಿ, ಮಗ ಇದ್ದಾರೆ. ಒಂದು ಬರಡು ಆಕಳು ಮುಂದೆ ನಿಂತಿದೆ. ಇವರು ಹೋಗಿ ಆಹಾರ ಕೇಳಿದ್ರು. ಆತ ಹೇಳ್ದ, ಸ್ವಾಮಿ, ನಾನು ಧಾನ್ಯದ ಕಾಳನ್ನು ನೋಡ್ದೇನೆ ಮೂರು ದಿನವಾಯಿತು. ನನ್ನ ಮಗನಿಗೆ ಬರೀ ನೀರು ಕುಡಿಸಿ ಬದುಕಿಸಿಕೊಂಡಿದ್ದೇನೆ ಅಂದ. ಆಕಳನ್ನು ಹಿಂಡಿಕೊಳ್ಳೆ ಅಂತ ಕೇಳ್ದ ಕೃಷ್ಣ. ಅದೇನು ಹಿಂಟು, ಬರಡಾಗಿ ಎರಡು ವರ್ಷವಾಯಿತು ಅಂದ ರೈತ. ಆದರೂ ನೋಡುತ್ತೇನೆ ಅಂತ ಕೃಷ್ಣ ಕೆಚ್ಚಲಿಗೆ ಕೈ ಹಾಕದ. ಕೃಷ್ಣನ ಸ್ಪರ್ಶದಿಂದ ಅದು ಕಾಮಧೇನುವಾಯಿತು, ಹಾಲು ಕೊಟ್ಟು. ಆದರೆ ಎಲ್ಲವನ್ನ ತಾನೇ ಕುಡಿದು ಬಿಟ್ಟ ಕೃಷ್ಣ. ಉಳಿದವರಾರಿಗೂ ಒಂದು ಹನಿ ಕೂಡ ಕೊಡಲಿಲ್ಲ.
ಅಲ್ಲಿಂದ ಹೊರಗೆ ನಡೆದ್ರು. ಅರ್ಜುನ ಸಿಟ್ಟಿನಿಂದ ಕೇಳ್ದ, ಆ ಶ್ರೀಮಂತನಿಗೆ ಕೇಳದೆ ವರ ಕೊಟ್ಟೆ, ಆದರೆ ಹಾಲು ಕೊಟ್ಟ ರೈತನಿಗೆ ವರವಿಲ್ಲ ಅಲ್ಲವೇ? ಆಗ ಕೃಷ್ಣ, ಹೌದು, ಮರ್ತೆ ಬಿಟ್ಟಿದ್ದೆ ಅಂತ ಆ ರೈತನಿಗೆ ಹೇಳ್ದ. ನೀನು ನಿನ್ನ ಸಂಸಾರ ಆಕಳು ಸಹಿತ ಸತ್ತು ಹೋಗ್ಲಿ ಅಂತ. ಅರ್ಜುನ ಇದೇನು ವರ ಅಂದ. ಸ್ವಲ್ಪ ತಾಳು ಅಂದ ಕೃಷ್ಣ. ಸ್ವಲ್ಪ ಹೊತ್ತಿಗೆ ಸ್ವರ್ಗದಿಂದ ವಿಮಾನ ಬಂದು ಅವರನ್ನೆಲ್ಲ ಕರೆದೊಯ್ತು. ನನ್ನನ್ನು ಮುಟ್ಟಿ ಆದರಿಸಿ ಹಾಲು ಕೊಟ್ಟವರು ಇಲ್ಲಿ ಇರುವುದುಂಟೆ, ಅವರಿಗೆ ಮೋಕ್ಷವಾಯಿತು ಅಂದ ಕೃಷ್ಣ. ಹಾಗಾದರೆ ಆ ಶ್ರೀಮಂತನಿಗೆ ವರ ಏಕೆ ಕೊಟ್ಟೆ ಅಂತ ಅರ್ಜುನ ಪ್ರಶ್ನೆ ಕೇಳ್ದ. ಕೃಷ್ಣ ನೋಡ್ದ, ಮರುಳೇ, ಅವನು ಹಿಂದಿನ ಜನ್ಮದ ಪುಣ್ಯದಿಂದ ಶ್ರೀಮಂತಿಕೆ ಪಡೆದಿದ್ದ. ನನ್ನನ್ನು ತಳ್ಳಿದಾಗ ನನಗಾದ ಅಪಮಾನ, ಗಾಯ, ದೀನತೆಯೇ ಅವನಿಗೆ ಮೂರು ಜನ್ಮವಾಗುವಂತೆ ಹೇಳಿದೆ. ಅದು ವರವಲ್ಲ, ಶಾಪ. ಅರ್ಜುನ ಒಪ್ಪದ. ಭಗವಂತನ ರೀತಿ ವಿಚಿತ್ರ. ನಾವು ಅರ್ಥೈಸಿಕೊಳ್ಳದೆ ಸಂಕಟ ಪಡ್ತಾ ಇರ್ತೇವೆ. ನಮ್ಮ ಕರ್ಮಗಳಂತೆಯೇ ಫಲ, ಹೌದಲ್ವಾ? ಕತೆ ಅರ್ಥ ಆಗಿದೆ, ಮೆಚ್ಚುಗೆ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.